ಆ ಶ್ರೀಮಂತ ಸೊಕ್ಕಿನ ಹೆಣ್ಣಿನ ಹೆಣ್ಣಿನ ಮೋಸದ ಬಲಿಯಲ್ಲಿ ಬಿದ್ದು ನಾನು ಎಂಥ ಮೂರ್ಖ, ನಾನು ಎಂಥ ಮೂರ್ಖ. ಅಣ್ಣ ಅತ್ತಿಗೆಯರನ್ನು ಹೊರಹಾಕಿದ ನನ್ನ ತಪ್ಪು ನನಗೆ ಅರಿವಾಗಿದೆ. ಅಣ್ಣ, ನೀವೆಲ್ಲಿದ್ದರಣ್ಣ, ಎಲ್ಲಿದ್ದೀರಿ? ನೀವು ಎಲ್ಲಿದ್ದೀರಾ?
ನಾನು ನಿಮ್ಮಂಥವರ ಪಾಲಿಗೆ ಆಪತ್ ಬಾಂಧವ. ನಾನು ಯಾರ ಕಣ್ಣಿಗೆ ಕಾಣಿಸೋದಿಲ್ಲ.
ಏನು? ನನ್ನನ್ನು ಯಾಕೆ ನಿಲ್ಲಿಸಿದ್ರಿ ಹೇಳಿ. ನಾನು ಹೊರಡಬೇಕು, ನನ್ನನ್ನು ಏಕೆ ನಿಲ್ಲಿಸಿದ್ರಿ?
ಅವಸರ ಪಡಬೇಡ ಶ್ರೀಕಾಂತ್, ನಾನು ಹೇಳುವುದನ್ನು ಗಮನವಿಟ್ಟು ಕೇಳು. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿಯ ಲಕ್ಷಣ. ನೀನು ಆತ್ಮಹತ್ಯೆ ಮಾಡಿಕೊಳ್ಳಬೇಡ.
ನೀನು ಹೇಳಿದ್ದನ್ನು ನಾನ್ಯಾಕೆ ಕೇಳಬೇಕು? ನಾನು ತಪ್ಪು ಮಾಡಿದ್ದೇನೆ, ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಆಗಲೇಬೇಕು. ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ನನ್ನನ್ನು ನನ್ನನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ.
ಹಾಗಾದರೆ ನಿನ್ನ ಅಣ್ಣ ಸಂತೋಷವಾಗಿರುವುದು ನಿನಗಿಷ್ಟ ಇಲ್ಲವೇ?
ಅವನ ಸಂತೋಷದಿಂದಲೇ ನಾನು ಈ ತೀರ್ಮಾನಕ್ಕೆ ಬಂದಿದ್ದೇನೆ.
ಏ ಹುಚ್ಚಪ್ಪ, ನೀನು ಸುಖವಾಗಿರಲೆಂದು ಮನೆ ಬಿಟ್ಟು ಬಂದಿರುವ ನಿಮ್ಮಣ್ಣ ನೀನು ಆತ್ಮಹತ್ಯೆ ಮಾಡಿಕೊಂಡಿದ್ದೀಯಾ ಅಂದ್ರೆ ಅವನ ಜೀವ ಸಹಿತ ಇರುತ್ತಾರೇನೋ? ಸ್ವಲ್ಪ ವಿಚಾರಿಸಿ ತೀರ್ಮಾನ ತೆಗೆದುಕೋ.
ಓ ಹೌದು, ನೀನು ಹೇಳುವುದು ಮಾತನು ನಿಜ ಇದೆ. ನನ್ನ ಅಣ್ಣನಿಗೆ ಹೇಗೆ ಮುಖ ನಾನು ತೋರಿಸಲಿ?
ಶ್ರೀಕಾಂತ್, ಮಗು ತಾಯಿ ಎದೆಗೆ ಬಂದರೆ ತಾಯಿ ಕೋಪಿಸಿಕೊಳ್ಳುವುದಿಲ್ಲ, ನಗುತ್ತಾಳೆ. ನಿಮ್ಮಣ್ಣನೂ ಹಾಗೆ.
ಹಾಗಾದರೆ ಅಣ್ಣನನ್ನು ಹುಡುಕಿ ನನ್ನ ತಪ್ಪಿಗೆ ಕ್ಷಮೆ ಕೇಳಲೇಬೇಕು.
ಓಹೋ, ಶ್ರೀಮಂತ ಮನೆಯ ಅಳಿಯ ತಮ್ಮ ಮಹಾರಾಣಿಯನ್ನು ಬಿಟ್ಟು ಎಲ್ಲಿಗೆ ಹೊರಟಿರುವಿರಿ?
ಬೀರಣ್ಣ, ಅವಳು ಒಳ್ಳೆಯವಳಲ್ಲ. ಆ ಕಾಳಿಂಗನ ಜೊತೆ ಸೇರಿ ನನ್ನನ್ನು ಮನೆಯಿಂದ ಹೊರ ಹಾಕಿಳು ಬೀರಣ್ಣ. ಬೀರಣ್ಣ, ನನ್ನ ಅಣ್ಣನನ್ನು ನೋಡಿದಿರೇನೋ ಬೀರಣ್ಣ, ನೋಡಿದೇನೋ?
ಮ- ಯಾಕೆ ಅವರನ್ನ ಮನೆ ಬಿಟ್ಟು ಹೊರಹಾಕಿದ್ದಲ್ಲದೆ ಮತ್ತೇನು ಮಾಡಬೇಕೆಂದಿರುವಿರಿ?
ಈ ರೀತಿ ಮಾತನಾಡಿ ನನ್ನ ಮನಸ್ಸಿಗೆ ಇನ್ನಿಷ್ಟು ನೋವಿಸಬೇಡ ಬೀರಣ್ಣ. ನನ್ನ ತಪ್ಪು ಆ ದೇವರು ಕೂಡ ಕ್ಷಮಿಸುವುದಿಲ್ಲ. ಆದರೂ ಅಣ್ಣನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕೆಂದು ನಾನು ಎಲ್ಲಿದ್ದರು ಹೇಳು ಬೀರಣ್ಣ, ಎಲ್ಲಿದ್ದಾರೆ ಹೇಳು. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಲೇ ಶ್ರೀಕಾಂತ, ನಾ ನಿನ್ನ ಮೊಸಳೆ ಕಣ್ಣೀರನ್ನು ನಂಬಲು ನಾನೇನು ರಾಮಣ್ಣನಲ್ಲ. ಸುಮ್ಮನೆ ಅವರನ್ನ ನೋಡುವ ಆಸೆ ಇಲ್ಲಿಗೆ ಮರೆತು ಬಿಡು.
ಹಾಗೆ ಹೇಳಬೇಡ ಬೀರಣ್ಣ, ಹಾಗೆ ಹೇಳಬೇಡ. ನನ್ನನ್ನು ನಂಬು. ನಾನು ಈಗ ಕಾಮ ತುಂಬಿದ ಕಾಮಿನಿಯನ್ನು ಬಿಟ್ಟು ಬಂದಿದ್ದೇನೆ. ಅಣ್ಣನನ್ನು ತೋರಿಸು ಬೀರಣ್ಣ, ನಿನಗೆ ಕಾಲಿಡಿದಾದರೂ ಬೇಡ.
ಏ ಶ್ರೀಕಾಂತ, ಏನು ಮಾಡುತ್ತಿದ್ದೀಯ? ಹೇಳು, ಮೇಲೆ ಹೇಳು. ಈಗಲಾದರೂ ಬುದ್ಧಿ ಬಂದಿತ್ತಲ್ಲ, ಅಷ್ಟು ಸಾಕು ನನಗೆ.
ಬೀರಣ್ಣ, ಅಣ್ಣ ಅತ್ತಿಗರು ಎಲ್ಲಿದ್ದಾರೆ ಎಂದು ಹೇಳಣ್ಣ ಈಗಲಾದರೂ.
ನಮ್ಮ ಮನೆಯಲ್ಲಿ ಇದ್ದಾರೆಪ್ಪ.
ಬಿರೋಣ ಬಿರೋಣ, ಸೀತಾಗೆ ಹೊಟ್ಟೆ ನೋವಾಗತೈತಿ.
ಯಾಕಲೇ ಕುರಿ ಕಾಯೋದ್ ಬಿಟ್ಟು ಇಲ್ಲಿಗೆ ಯಾಕೆ ಬಂದೆ?
ಸಿಕ್ಕಾಪಟ್ಟೆ ಹೊಟ್ಟೆ ನೋವಾಗಲಾಗ್ತದೆ.
ಅತ್- ಅತ್ತಿಗೆ ಯಾಕೆ ಬೀರಣ್ಣ, ಅತ್ತಿಗೆಗೆ ಏನಾಗಿದೆ?
ಏ, ಭಯ ಪಡಬೇಡ ಶ್ರೀಕಾಂತ, ಅತ್ತಿಗೆಗೆ ಈಗ ಡೆಲಿವರಿ ಸಮಯ, ಬಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ.
ಆಯ್ತು ನಡಿಯಣ್ಣ.
ಈ ದೇಶ ಎಂದರೆ ಬೀಸುವ ಬಿರುಗಾಳಿ ಇದ್ದ ಹಾಗೆ. ಲೇ ಬಡಬಿಕಾರಿ ಬೀರ, ನೀನು ಆಡ್ತಿರುವುದು ಬೆಂಕಿ ಜೊತೆ ಸರ್ಸ ಎಂಬುದು ಮರಿಬೇಡ. ನನ್ನೆದುರು ಬಂದರೆ ನೀನಾಗುವೆ ಸುಟ್ಟ ಭಸ್ಮ. ನನಗೆ ಅಡತಡೆಯಾಗಿರುವ ನಿನ್ನನ್ನು ತಲೆ ತೆಗೆದು ರಕ್ತದಲ್ಲಿ ರಕ್ತದೋಕುಳೆ ಆಡಿ ಆಡದೆ ಬಿಡಲಾರೆ ಈ ವಿಷಕಂಠ ದೇಸಾಯಿ. ಜಾನಿ, ಏ ಜಾನಿ,
ರಾಮನ ಸಂಸಾರವೇ ಇನ್ನು ನಿಮ್ಮ ಕೈಯಲ್ಲಿ.
ಶಬಾಷ್ ಕಾಳಿಂಗ, ಶಬಾಷ್. ಗಂಡಂದ್ರೆ ಕಣೋ ನೀನೇ ಗಂಟು. ಅದಕ್ಕೆ ನಿನಗೆ ಇನ್ನೊಂದು ಕೆಲಸ ಕೊಡುವೆ, ಇಲ್ಲ ಅನ್ಬೇಡ.
ಅದು ಏನು ಹೇಳಿ ದೇಸಾಯಿ ಅವರೇ?
Wait and see. ಜಾನೆ, ಆ ಸುಟ್ಕೇಸ್ ತಗೊಂಬ. ಈ ಸುಟ್ಕೇಸ್ ತೆಗೆದುಕೋ. ಈ ಸುಟ್ಕೇಸ್ ನಲ್ಲಿ ಗಾಂಜಾ ಇದೆ. ಗುಡ್ಡದ ಹತ್ರ ನನ್ನ ಗೆಳೆಯ ಜಾನಿ ಬರ್ತಾ ಇದ್ದಾನೆ. ಜಾನಿ ಜೋಸಫ್ ಗುಡ್ಡದ ಹತ್ರ ಇರ್ತಾನೆ. ಇವನಿಗೆ ಅವನಿಗೆ ಇದನ್ನು ಕೊಟ್ಟು ಹಣ ಪಡೆದು ಬಾ.
ಓಕೆ ದೇಸಾಯಿ ಅವರೇ, ನಾನು ಹೋಗಿ ಬರುತ್ತೇನೆ.
ಓಕೆ, ಹೋಗು ಹೋಗು ಕಾಳಿಂಗ, ಹೋಗು. ನೀನು ಮರಳಿ ಬರುವುದರೊಳಗಾಗಿ ನಿನ್ನನ್ನು ಚಟ್ಟ ಕಟ್ಟಿ ಪಟ್ಟದೊಡೆಯಾಗುವೆ. ಆಮೇಲೆ ಇವರೆಲ್ಲರ ಕೊಲೆ ನಿನ್ನ ತಲೆ ಕಟ್ಟಿ ನಿನ್ನನ್ನು ಜೈಲಿಗೆ ಕಳಿಸಿದ್ದರೆ ನಾನು ವಿಷಕಂಠ ದೇಸಾಯನೇ ಅಲ್ಲ. ಜಾನೆ, ಈ ಮಗುವನ್ನು ಏನು ಮಾಡೋಣ?
ದಣಿ, ಈ ಮಗುವನ್ನು ಏನು ಮಾಡೋಣ?
ದೇಸಾಯಿ, ನನ್ನ ಮಗುವಿಗೆ ಏನು ಮಾಡಬೇಡ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ನೀನೆಷ್ಟೇ ಕೈ ಮುಗಿದು ಕೇಳಿದರು ಅದು ಮಾತ್ರ ಸಾಧ್ಯವಿಲ್ಲ ರಾಮ್ಯ. ಅಂದು ನೀವು ಚಿಕ್ಕವರಿದ್ದಾಗ ಸುಮ್ಮನೆ ಬಿಟ್ಟಿದ್ದಾಗೆ ಇಂದು ನೀನು ನನ್ನ ಚಟ್ಟ ಕಟ್ಟಲು ಯತ್ನಿಸುತ್ತಿದೀಯ. ಮುಂದೆ ಈ ಮಗು ಬೆಳೆದು ನಿಂತು ದೊಡ್ಡವನಾಗಿ ಮುಂದೆ ನನ್ನ ಪಾಲಿಗೆ ಕುತ್ತಾಗಬಹುದು.
ನಿಲ್ಲು ನೋಡಿ ದೇಸಾಯಿ ಅವರೇ, ದಯವಿಟ್ಟು ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇವೆ. ಈ ತರ ಆಗೋದಕ್ಕೆ ಇನ್ ಮುಂದೆ ಬಿಡೋದಿಲ್ಲ. ನಮ್ಮ ಮಗುವನ್ನು ನಮಗೆ ಕೊಟ್ಬಿಡಿ, ನಾವು ಈ ಊರನ್ನೇ ಬಿಟ್ಟು ಹೋಗ್ಬಿಡ್ತೀವಿ.
ಊರು ಬಿಟ್ಟು ಹೋಗ್ತೀರಾ?
ಸೀತಾ, ಊರು ಯಾಕೆ ಈ ಲೋಕನ ಬಿಟ್ಟು ಕಳಿಸ್ತೇನೆ ನಿಮ್ಮನ್ನು. ಸ್ವಲ್ಪ ತಾಳು.
ಲೇ ದೇಸಾಯಿ, ನಮ್ಮ ನಮ್ಮನ್ನು ನೀನೇನು ಕಳಿಸಿದವು? ನನ್ನ ತಮ್ಮ ಬೀರ ಬಂದ ಮೇಲೆ ನಿನ್ನ ದರ್ಪಕ್ಕೆ ಅಂತ್ಯ ಹಾಡುತ್ತಾನೆ.
ಲೇ ಕುರುಡನ ಮಗನೇ, ಮೊದಲು ನಿನ್ನ ಅಂತ್ಯವನ್ನು ನೋಡಿಕೋ, ಆಮೇಲೆ ನಿನ್ನ ತಮ್ಮ ನೋಡಿಕುತ್ತಾನೆ.
ಲೇ ದೇಸಾಯಿ, ದಯವಿಟ್ಟು ನಿನ್ ಕೈ ಮುಗಿತೀನಿ, ನನ್ ಗಂಡನ ಏನ್ ಮಾಡ್ಬೇಡ, ಬಿಟ್ಬಿಡು. ಲೇ ನಾಮರ್ದ ದೇಸಾಯಿ, ಒಳ್ಳೆ ಮಾತಿಂದ ನನ್ನ ಗಂಡನನ್ನು ಬಿಟ್ರೆ ಸರಿ, ಇಲ್ಲದಿದ್ರೆ ನಿನ್ನ ರಕ್ತವನ್ನೇ ಕುಡಿತಾಳೆ ಈ ಸೀತಾ.
ಅದು ಈ ಜನ್ಮದಲ್ಲಿಯೂ ಸಾಧ್ಯವಿಲ್ಲ.
ಲೇ ಭಂಡರಂಡೆಯ ಮಗನೇ, ನನ್ನಣ್ಣ ಅತ್ತಿಗೆರ ಮೇಲೆ ಕೈ ಮಾಡಿದ ನಿನಗಿಂದು ಸಮಾಧಿ ಕಟ್ಟುತ್ತೇನೆ ಮಗನೇ.
ಮೊತ್ತ ಬಾಯ ಸುಳ್ಳ ನನ್ನ ಮಗನೇ, ನೀನೇ ನನ್ನ ಸಮಾಧಿ ಕಟ್ತೀಯ?
ಲೇ ವೀರ, ಕೆಳಗಿಳಿಸು ನಿನ್ನ ಕೊಡ್ಲಿಯನ್ನು, ಇಲ್ಲವಾದರೆ ಈ ಮಗುವಿನ ಪ್ರಾಣ ನಿಲ್ಲಿಸಿ ಬಿಡುತ್ತಾನೆ ಕರುಣೆ ಇಲ್ಲದ ಜಾನೆ.
ಜಾನೇ, ಮಗುವಿಗೇನಾದರೂ ಆದರೆ ನಾನು ಮನುಷ್ಯನಾಗಿರುವುದಿಲ್ಲ, ನರಭಕ್ಷಕನಾಗಿ ನಿಮ್ಮೆಲ್ಲರ ರಕ್ತವನ್ನು ಕುಡಿಯುತ್ತೇನೆ.
ನರಭಕ್ಷ ಲೇ ಬೀರ, ಅದಕ್ಕೂ ಮೊದಲು ನನ್ನ ಏಟು ತಿನ್ನಲು ರೆಡಿಯಾಗು. ಸುಧಾಮ, ಸುಧಾಮ, ತೆಗೆದುಕೊಂಡು ಬಾ ನನ್ನ ರುದ್ರವನ್ನು.
ಲೇ ಜಾನಿ, ನೆನೆಸಿಕೋ ಮಗನೇ ನಿನ್ನ ತಾಯಿ ತಂದೆಯನು, ಬಿಡಲಾರೆನು ನಿನ್ನ ಅಂತ್ಯವೇ ಹಾಡಲಾರೆ ಮಗನೇ.
ಏ ದೇಸಾಯಿ, ನಮ್ಮ ಬಾಳಿನಲ್ಲಿ ಮಗನೇ ಆಡಬಾರದು ಆಟವನ್ನಾಡಿ ಈ ಸಮಾಜದಲ್ಲಿ ಒಳ್ಳೆಯವನಾಗಲು ಹೋಗಲು ಬೇಡಲೇ ಬಚ್ಚೆ ನನ್ನ ಮಗನೇ.
ಲೇ ಕಾಳಿಂಗ,
ನಿನ್ನ ದರ್ಪಕ್ಕೆ ಅಂತ್ಯ ಆಡಲು ಗಂಡುಗಳಿಗಾಯಿಗಳು ಬಂದಿರುವೆ.
ಏ, ನೀವೆಷ್ಟೇ ಗಂಡುಗಳು ಆದ್ರೂ ಪರವಾಗಿಲ್ಲ,
ಈ ದೇಸಾಯಿ ದರ್ಪಕ್ಕೆ ಅಂತ್ಯ ಆಡಲು ಸೋದರರು ಮಗನೇ. ನೆನೆಸಿಕೋ ನಿನ್ನ ಮನೆಯ ದೇವರನ್ನು.
ಅದು ಸಾಧ್ಯವಿಲ್ಲ.
ನಿಲ್ಲು ಕಾಳಿಂಗ, ಇದು ನನ್ನ ಬೇಟೆ.
ಆ
ಲೇ ದೇಸಾಯಿ, ವಿಷಕಂಠ ದೇಸಾಯಿ, ನಿಮ್ಮಂತ ಬಂಡ ಗಂಡರನ್ನ ಪುಡಿ ಪುಡಿ ಮಾಡಿ ನಿಮ್ಮಂತ ನಿಮ್ಮ ನಿಮ್ಮ ರುಂಡ ಮುಂಡವನ್ನು ಸುಡಲು ನಾವಿಂದು ದೇಸಾಯಿ ದರ್ಪಕ್ಕೆ ಅಂತ್ಯ ಹಾಡಿದ ಸೋದರರಾಗಿ ಬಂದಿದ್ದೇವೆ. ಮುಗಿಯಿತು ಕತೆ ನಿಂದು ಲೇ ಮಗನೇ, ಮುಗೀತು ನಿಂದು ಸೊಕ್ಕಿನ ಸೂಳೆಯ ಮಗನೇ.
ಏ ಮುಚ್ಚೋ ಮಗನೇ ಬಾಯಿನ. ಮೊದಲು ಕೈಯಲ್ಲಿ ಏನಿದೆ ಎಂದು ನೋಡು, ಆಮೇಲೆ ಏನು ಮಾಡ್ತೀಯ ನೋಡುವಂತೆ.
ಮುಗಿ ಲೇ, ಮುಗೀತು ನಿನ್ನ ಕತೆ.
ನೋಡಿ ಸರ್, ಈ ದೇಸಾಯಿಯನ್ನು ಕೊಂದ ಪಾಪಿ ನಾನೇ, ನನ್ನನ್ನು ಅರೆಸ್ಟ್ ಮಾಡಿ.
ನೋಡು ಕಾಳಿಂಗ, ಈ ದೇಸಾಯಿ ಬಹಳಷ್ಟು ಜನರಿಗೆ ಅನ್ಯಾಯ ಮಾಡಿದ್ದಾನೆ. ನಮ್ಮ ಕಾನೂನು ಮಾಡೋ ಕೆಲಸ ಈ ದೇಸಾಯಿ ಮಾಡಿದ್ದಾನೆ. ಹಾಗಂತ ಇವನಿಗೆ ಸುಮ್ಮನೆ ಬಿಡಲಾರೆ. ಒಂದ್ ಒಂದು ತಿಂಗಳ ಜೈಲು ಶಿಕ್ಷೆ ಆಗ್ತದೆ. ನಂತರ ನಾನು ಬಿಡಿಸೋಣ ಬಂದು ಕೋರ್ಟ್ ಇರ್ತದೆ. ಬನ್ನಿ ಹೋಗೋಣ.
ಅಮ್ಮ ತಾಯಿ ಚಂದ್ರಮಾತೆ, ನೀನಾಡಿಸಿದ ನಾಟಕದಲ್ಲಿ ನಾವೆಲ್ಲ ಕೈಗೊಂಬೆಗಳಾಗಿ ಪಾತ್ರ ಮಾಡಿ ನಾ ಪಾತ್ರ ಮುಗಿಸಿದ್ದೇವೆ. ಇಂದಾದರೂ ನಮ್ಮ ಮೇಲೆ ಕರುಣೆ ಬಂದಿತಲ್ಲವೇ? ಹಾ ಸೀತಾ, ಇಂದು ನಮ್ಮ ತಮ್ಮ ಕಾಳಿಂಗನನ್ನು ಬಿಡಿಸಿಕೊಂಡು ಬರಲು ಶ್ರೀಕಾಂತ್ ಬೀರ ಶ್ರೀಕಾಂತ್ ಹೋಗಿದ್ದಾರೆ. ಯಾಕೆ ಇಷ್ಟೊತ್ತಾದರೂ ಬರಲಿಲ್ಲವಲ್ಲ?
ಇಷ್ಟರಲ್ಲಿ ಬಂದ್ರು ಬರ್ಬೋದು. ಹಾ, ಬಂದೇ ಬಿಟ್ರು ನೋಡಿ.
ಬನ್ನಿ ತಮ್ಮಂದಿರ, ಈಗ ಬಂದಿರಾ?
ಹೌದಣ್ಣ, ಈಗ ಬಂದೆವು.
ತಮ್ಮ ಬೀರ ಕಾಳಿಂಗ, ಈ ಕೆಟ್ಟ ದುನಿಯಾದಲ್ಲಿ ಬಂಡ ಶ್ರೀಮಂತರನ್ನು ಪುಂಡ ಪುಂಡರಾಗಿ ಮೆರೆಯುತ್ತಿರುವ ದುಷ್ಟರನ್ನು ಸಂಹರಿಸಿದ್ದ ನೀವು ನಿಜವಾಗಿಯೂ ದೇಸಾಯಿ ದರ್ಪಕ್ಕೆ ಅಂತ್ಯ ಹಾಡಿದ ಸಹೋದರರಪ್ಪ, ದೇಸಾಯಿ ದರ್ಪಕ್ಕೆ ಅಂತ್ಯ ಹಾಡಿದ ಸಹೋದರರು.
ಅಣ್ಣ, ನಿನ್ನ ಆಶೀರ್ವಾದ ಸದಾ ಈ ತಮ್ಮಂದಿರ ಮೇಲೆ ಇರಲಿ ಅಣ್ಣ, ಈ ತಮ್ಮಂದಿರ ಮೇಲೆ ಇರಲಿ.
ಆ ದೇ ಆಗಲಿ ತಮ್ಮಂದಿರ, ನಿಮ್ಮಿಬ್ಬರ ಕೀರ್ತಿ ಈ ನಾಡಿನ ತುಂಬೆಲ್ಲ ಹರಡಲಿ.
ತಂದೆ ಬಸವೇಶ್ವರ, ನಮ್ಮ ಅಣ್ಣನ ಎಲ್ಲರೂ ಚೆನ್ನಾಗಿ ಮಾಡಿಸೋದಕ್ಕೆ ಧನ್ಯವಾದಗಳು.
ನನ್ನ ಮೊಮ್ಮಗನಿಗಿಟ್ಟು ಹೆಸರು ಇಟ್ಟಿಗೆ ಮಂಗಳಾರತಿ ಮಾಡಿ ಬಿಡಮ್ರಿ.
ಹೌದ್ರಿ, ನಮ್ಮ ಅಣ್ಣ ಹೃದಯ ಅಂತ ಒಂದ್ ಹಡ್ದಾನ್ರಿ, ನನಗ ಒಂದು ಶ್ರೀರಾಮಚಂದ್ರ ಅಂತ ಒಂದ್ ಹೆಸರು ಇಡ್ರಿ.
ಬಸವಣ್ಣ ಅಂತ ಹೆಸರಿಟ್ಬಿಡೋಣ, ಆಯ್ತಾ?
ಹಾ ಆಯ್ತಾಯ್ತು, ಓಕೆ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಬಸವೇಶ್ವರನನ್ನು ಮಂಗಳ ಪಾಡೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಪಂಚಾಕ್ಷರಿಗೆ ವಂದಿತೆ ನಮೋ, ಪಂಚಾಕ್ಷರಿಗೆ ವಂದಿತೆ ನಮೋ, ಪುಟ್ಟರಾಜಗೆ ವಂದಿತೆ ನಮೋ, ಪುಟ್ಟರಾಜಗೆ ವಂದಿತೆ ನಮೋ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ.
ಜೈ ಜೈ ಮಾತರಂ ಮಾತರಂ.
ಒಂದೇ ಒಂದೇ ಶ್ರೀ ಸಂಗಮೇಶ್ವರ ತರುಣ ನಾಟಕ ಸಂಘಕ್ಕೆ ಶ್ರೀ ಸಂಗಮೇಶ್ವರ ತರುಣ ನಾಟಕ ಸಂಘಕ್ಕೆ ಒಂದೇ ಎರಡೇ.
ಜಯವಾಗಲಿ, ಜಯವಾಗಲಿ. ಮಾತರಂ.